ಟೈಮ್ 9:15 ಆಗ್ತಾ ಇದೆ. ಶುಭ ಮುಂಜಾನೆ ಅಭಿಮಾನಿಗಳೇ. ನನ್ನ ವ್ಲಾಗ್ ಸ್ಟಾರ್ಟ್ ಆಗೈತಿ ಈಗ. ಕೆಲಸಗಳು ಮನೆ ಒಳಗೆ ಭಾಳಷ್ಟು ನಡ್ದಾವ. ಅವೆಲ್ಲ ಕೆಲಸಗಳು ತೋರಿಸ್ತೇನೆ ನಿಮಗೆ. ಈಗ ಬಂದಾವೀಗ.
ನಾಯಿಗಳು ಹಿಂಡ ನೋಡ್ ಬಾ.
ಇಲ್ಲಿ ಪಿನ್ನ ಇದು ಹೂಕ್ ಹಾಕೋತಿ ಇನ್ನೊಂದು ಏನೋ ಬಿಚ್ಚೈತೆ, ಅದೇನೋ ಆಗೈತೆ ಅಲ್ಲಿ.
ಅಲ್ಲಿ ನೋಡಿ, ನಾಯಿಗಳು ಹಿಂಡ ನೋಡ್ ಬಾ.
ಸ್ವಚ್ಛ ಪಾಪ ತಿಕ್ತಾ ಇದಾರೆ ನೋಡಿ ಇಬ್ರು ಸೇರಿ. ते पॉट पाहिजे तर वडा इकडं. हा, वडून घ्या.
एक लाईन राहिली ती.
ओके ओके, करून.
एक लाईन राहिली, हे सगळे घासलंय.
हां, पाय घट्ट ठेवा हा तुम्ही. ಹಾಂ, ಮ್ಯಾಲಿನ ಮೊದಲು ತಕೊಲ. ಹಾಂ, ತುಷಾರ್ನು ಬಂದರು. ಏನೇನಾಯ್ತು ಈಗ?
ಇದು ಪೇಂಟಿ ಮಾಡ್ಕೊಡ್ತೀನಿ.
ಹಾಂ, ಮತ್ತೆ ಇದು ದೃಷ್ಟಿ ಗೊಂಬೆ ತಂದ್ರೆ.
ಈಗ ಜಸ್ಟ್ ಮಗನ ಬಿಟ್ಟು ಈ ಕಡೆ ಬಂದಿದ್ದೀನಿ.
ಹಾಂ ಹಾಂ, ಇದು ಹಚ್ಚಿ ಹೋಗ್ತೀವಿ.
ಇದನ್ನು ಫಸ್ಟ್ ಮಾಡಿಕೊಡ್ತೀನಿ ನೋಡಿ.
ಹಾಂ, ಅದು ರೌಂಡ್ ಇತ್ತು, ತೆಗೆದ್ರದು. ತೆಗೆದು ಒಂದು ಸ್ವಲ್ಪ ಹೌದೇನಿ. ಅಲ್ಲಿ ಹೊರಗಡೆ ಡಬ್ಬ ಇದೆ ಅನ್ಸುತ್ತೆ ಮೋಸ್ಟ್ಲಿ ಲಾಂಬಿದು. ಅಂದರೆ ನೀವು ಸ್ವಲ್ಪ ತುಂಬಿಟ್ರೆ ಅಂದರೆ ಈಗ ಬಿಳಿ ಬಣ್ಣ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಹಚ್ಕೋಬೇಕು. ಮತ್ತು ಇಲ್ಲ ಇದಕ್ಕೆ ಒಂದು ರೌಂಡ್ ಅದು ಒಂದು ಕೈ ಹಚ್ಚಿದಾರೆ ಅವರು.
ಎಲ್ಲಿ?
ಆಗಿಲ್ಲಿ ಮಧ್ಯ ಒಳಗಡೆ.
ಮೇಲೆ?
ಹಾಂ, ಅಲ್ಲೊಂದು ರೌಂಡ್ ಹಚ್ಬೇಕು.
ಯಾವುದು, ವೈಟ್ ಪೇಂಟ್?
ಹಾಂ, ವೈಟ್ ಪೇಂಟ್ ಅಷ್ಟೇ ಉಳಿದಿದೆ ಅದು. ಅವ್ರಂದ್ರು ಅವಾಗ ಹಸಿ ಇತ್ತಲ್ಲ. ಇದೆಲ್ಲ ಯಾರಾದರೂ ಇಲ್ಲಿ ಊಟಕ್ಕೆ ಕೊಡ್ತಾರಲ್ಲ ಅವ್ರಿಗಂತ ನಮ್ಮಮ್ಮ ರೆಡಿ ಮಾಡಿಕೊಟ್ಟ ನೋಡಿ. ನೋಡ್ದಿ, ಅದಕ್ಕೆ ಏನು ಡಿಸೈನ್ ಮಾಡಿದಾಗ ಮಾಡಿದೆ, ಇದು ಮಾಡ್ಯಾಳ ನೋಡ್ದಿ ಸಾಡಿದ ಅದು.
किधर?
ಅದು ಸುರೇಖದ. ಬೆಳಿಗ್ಗೆ ನಾವು ಊಟಕ್ಕೆ ಇದು ಫ್ಲವರ್ ಪಲ್ಯ, ಹೂಕೋಸು ಅಂತಾರಲ್ಲ ಅದು, ಮತ್ತು ಇದು ಚುಳಿಕಾಯಿ ಪಲ್ಯ, ನುಗ್ಗೆಕಾಯಿ ಸಾರು. ಅವ್ರಿಗೆಲ್ಲ ಊಟ ಕೊಡ್ತಾಯಿದ್ದೀನಿ. ಕೆಲಸ ಮಾಡ್ಲಿಕ್ಕೆ ಎಲ್ಲ ಅವರು ಅಂಕಲ್ ಅವ್ರು ಬಂದಾರಲ್ಲ, ಅವ್ರ ಮಾಮ ಅಂತೀವಿ ನಾವು. ಅವರು ಬೆಳಗ್ಗೆಯಿಂದ ಪಾಪ ಕಂಪೌಂಡ್ ತೊಳೆದು ತೊಳೆದು ಕೊಡ್ತಾ ಇದ್ದಾರೆ ನಮಗೆ. ತಿಕ್ಕಿ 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 ಎಲ್ಲ ಭಾಳ ಸ್ವಚ್ಛ ಮಾಡ್ಯಾರ. ಇಷ್ಟು ಸ್ವಚ್ಛ ಯಾವಾಗೂ ಯಾರೂ ಕಂಪೌಂಡ್ ಮಾಡಿರಲಿಲ್ಲ. ಭಾಳ ಸ್ವಚ್ಛ ಮಾಡ್ಯಾರ ಪಾಪ. ಮತ್ತು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ವಿ. ಅವ್ರೇನಂದರು, ನಾವು ಮಧ್ಯಾಹ್ನ ಊಟಕ್ಕೆ ಹೋಗ್ತೀವಿ, ಮಾಡ್ಕೊತ ಕೊಡಬೇಡ್ರಿ ಅಂತಂದರು. ಮತ್ತು ಇಲ್ಲ, ಮಾಡಿದ್ದೀವಿ ನಾವು ಊಟ, ನೀವು ಮಾಡಿರಿ, ನಮ್ದು ಕೆಲಸ ಅಷ್ಟು ಪಟ ಪಟ ಮುಗಿಸಿ ಆಮೇಲೆ ನೀವು ಬೇಗ ಹೋಗ್ರಿ, ನಮ್ಮದು ಸ್ವಲ್ಪ ಕೆಲಸ ಅದಾವ ಅಂತಂದ್ವಿ. ಹ್ಞೂ ಅಂತಂದ್ರೆ. ಚಿನ್ನು.
ಅಡುಗೆ ರೆಡಿ ಆಗಿದೆ.
ಅವ್ರಿಗೆ ಅನ್ನತೀರಿ, ಅನ್ನ ಸಾರು ಮಾಡಾಕ್ ಹೇಳ್ತೇನಿ ನಮ್ಮ ಹೆಂಡತಿಗೆ ಹೋಗಿ ಅಂತ ಅನ್ನತೀರಿ.
ಹ್ಞೂ.
ನಿಮಗ ನಿಮ್ಮ ಹೆಂಡತಿಗೆ ಹೇಳಾಕತ್ತೇನಿ ನಿಮಗ.
ಅದು ನಿಜ.
ಹಾ.
ಯಾಕಂದ್ರೆ ಕೆಲಸ ಬೆಳಗ್ಗೆ ಮಾಡ್ತಾ ಇದ್ದೀರಾ, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಅಂತೇಳಿ.
ಕೆಲಸ ಮಾಡೋದೇನು ಡಿಸ್ಟರ್ಬ್ ಏನಿಲ್ಲ ಅದ.
ಹ್ಞೂ.
ಹ್ಞೂ, ಬೆಳಿಗ್ಗೆ ಇದಕ್ಕೆ ಅಡ್ಗೆ ನಮಗೆ ಊಟಕ್ಕೆ ಮಾಡಿರ್ತೇವ. आता तुम्हाला सगळं दिलोय आणि काय काय ह्यामध्ये पाहिजे आणि मागून घ्या भाजी वगैरे आणि काय चपाती.
काय लागलं तर इथं घे.
हां, घ्या तुम्ही पोट भरून जेवा.
कसं झालंय लोणचं वगैरे?
मस्त झालं.
हां, लोणचं आमचं गार्डनचं आंबे.
होय.
हां, दोघं आम्ही मिळून जर वर्षाला आंब्याचं लोणचं घालताव, मिस्टर आणि मी.
हा, होय.
त्यांनी सगळं कट करून देतात, मग ते सगळं त्याला लावून करून हे आता तुम्ही खायला की 2 वर्षाचं लोणचं असं 2 वर्षाचं नंतर आम्ही करून ठेवताय आणि आता केलं की नाही आणि पुढल्या वर्षी आम्ही खाताय.
हा.
मग तर असं करून हे करताय आणि गार्डनमध्ये असं आंबं होतात.
हम्म, हम्म.
जर वर्षाला ते आम्हाला एवढं लोणचं पाहिजेच ते.
होय.
हां, तेच. आणि स्वयंपाक कसं, हे भाजी वगैरे बरोबर झालंय?
छान झालं.
ओके, खा.
हो, तुमच्या पाया पडतो, आम्हाला तर काय पोटाला घाला, नुसता बोलून सांगू नका.
बघितला बघितला, त्यांचं कामच संपेना, काय करू मी? तिकडं बाहेर एक जातात, काय तर करत बसतात, तिकडे येतात, काय तर करत बसतात. आता तुम्ही सगळं घासला बघा, हे हे त्यांनी करत होतं, त्यांनी घासत होतं सगळं, त्यांनी धुवत होतं. जर आठवड्याला रविवारला एकदा करायचं आणि नाश्ता जेवण काहीच नाही. एकदा काम चालू केलं सकाळी, हां, संपल्याशिवाय त्यानं आत येत नव्हतं. मग त्यांनी ह्यांनी भेटले, उमेश त्यांनी, नारायणजी भेटले, नंतर तुम्ही आला, मग झालं की नाही. ಕೂತ್ಬಿಟ್ಟಿದ್ದೀರಾ, ನಿಮಗೂ ಊಟ ಕೊಡಲಿ.
कोण टाइम?
ಚಿನ್ನುಗೆ ಏನು ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ನಾ ಏನು ತಗೊಂಡು ಕೂತಿದ್ದೀನಿ ನೋಡಿ. ಬೆಳಿಗ್ಗೆನೂ ಉಪ್ಪಿಟ್ಟು ತಿಂದಿದ್ದೆ, ಮತ್ತು ಈಗ ಉಪ್ಪಿಟ್ಟು ತಿನ್ನತ್ತೇನೆ. ಆಯ್ತು ಹೌದು ಊಟ.
ಬಂದ್ಬಿಡ್ತೀನಿ ಅರ್ಜೆಂಟ್ ಇದೆ ಅಂತ ಹೇಳ್ತಾ ಇದ್ದೀನಿ.
ಹೌದಾ, ಓಕೆ ಮಾ. ಆರಾಮಿದೀಯಾ?
ನಮಸ್ತೆ ಮೇಡಮ್.
ನಮಸ್ತೆ. ಇವಳು ನಿಮ್ಮಂಗೆ ಇದ್ದಾಳೆ, ಸೈಲೆಂಟ್ ಇದ್ದಾಳೆ ಏನೋ ಇವಳು. ಅವಳು ಭಾಳ ಮಾತಾಡ್ತಾಳೆ. ಸೇಮ್ ನನ್ನ ತಂಗಿ ಮಗಳು ಸಣ್ಣವಳು ಹಿಂಗೆ.
ಇವಳು ಹೆಚ್ಚು ಮಾತಾಡ್ತಾಳೆ, ಅವಳಕ್ಕಿಂತ ಇವಳು ಹೆಚ್ಚು ಮಾತಾಡ್ತಾಳೆ.
ಹ್ಞೂ, ಅವಳು ಭಾಳ ಮಾತಾಡಿದ್ಲು.
ದೂರ ಇಡ್ತೀನಿ ನೋಡಿ, ದೂರದಿಂದ ನೋಡ್ಬೇಕು.
ರೀ ಬನ್ನಿ, ಬಂತು ನೋಡಿ. ಹಾಂ, ಫಿಕ್ಸ್ ಮಾಡಿಬಿಡಿ ಮೇಲೆ ಮೊದಲು ಫಿಕ್ಸ್ ಮಾಡಿ ಬರ್ತಾರಂತ.
ಫಿಕ್ಸ್ ಮಾಡಿ ಬಂದ್ಬಿಡ್ತೇನೆ ಫಸ್ಟ್.
ಹಲೋ.
ಹಾಂ, ನಮಸ್ತೆ ಮೇಡಮ್. ನಮಸ್ತೆ. ಎರಡು ಕೈ ಜೋಡಿಸಿ. ಹಾಂ.
ಏನ್ ಹೆಸರು ನಿಂದು? ತನಿಷ್ಕಾ. ಅಚ್ಚಾ, ಎಷ್ಟು ಹಾಲು ಬಿದ್ದಾವ ಈಗ? ಒಂದೇ ಬಿದ್ದಿದೆ. ಅಚ್ಚಾ.
ಒಂದೇ ಹಲ್ಲು ಬಿತ್ತ. ಸೇಮ್ ಪೌನಿಕನ ಹೆಂಗಿರ್ಬೇಕು ಇವಳು, ಅವಳು ಧೃತಿ, ಇವಳು ಪೌನಿಕ. ಹಾಂ, ನೀವು ಒಬ್ಳೇ ಬಂದೀಯ? ಹೌದಾ? ಮತ್ತೆ ನೀನು ಭಾಳ ಅಪ್ಪಾಜಿಗೆ ಏನೇನೋ ಭಾಳ ಬರೀತಿ ಅಂತ ನೀನು ಬಗ್ಗೆ ನೀನು. ಹಾಂ, ಏನಂತ ಬರೀತಿ?
Daddy is very thankful.
ಅಂತ ಬರೀತೀಯ? ಮತ್ತೆ?
I love you, Dad.
ಅಂತ ಬರೀತೀಯ? ಮತ್ತೆ ನಿನ್ನ ಡ್ರಾಯಿಂಗು ಭಾಳ ಚೆನ್ನಾಗಿದೆ ಅಂತ.
ಹಾಂ.
ನಿಂಗೆ ಏನು ಇಷ್ಟ ನಿಂಗೆ ಭಾಳ?
ಡ್ರಾಯಿಂಗ್.
ಡ್ರಾಯಿಂಗೇ ಇಷ್ಟ. ನೀನು ಏನಾಗ್ಬೇಕು ಮುಂದೆ?
ನೀನು ಆರ್ಟಿಸ್ಟಾ? ಆಮೇಲೆ ನಮ್ಮ ಮನೆಗೆ ಏನು ಮಾಡ್ಕೊಡ್ತೀಯ? ಎಲ್ಲ ಮಾಡ್ಕೊಡ್ತೀಯ? ಬಾ, ಇದು ನೋಡು ಬಾ. ಹಾಂ, ಅದೇ ಕೈ ಎಷ್ಟು ನೋಡು, ಹೆಂಗೆ ಮಾಡಿದಾರೆ ಅವರು. ಹ್ಞೂ, ಚೆನ್ನಾಗಿದೆಯಲ್ಲ? ನೋಡಲ್ಲಿ, ನಿಂಗೆ ಒಂದು ಬಂದ ತಕ್ಷಣ ನಿಂಗೆ ನೋಡಿ ಏನು ಹೇಳ್ತಾ ಇದೆ? ಹಾಯ್ ಹೇಳ್ತಾ ಇದೆಯಾ ಅದು. ಹ್ಞೂ, ಹೇಗಿದೆಯಾ ನೀನು ತನಿಷ್ಕಾ ಅಂತ ಕೇಳ್ತಾ ಇದೆಯಾ ನಿನಗೆ. ಹಿಂಗೆ ನೋಡ್ತಾ ಇದೆಯಲ್ಲ? ಹ್ಞೂ, ಇಷ್ಟ ಆಯ್ತಾ ನಿನಗೆ? ನಮ್ಗೆ ಆರ್ಟ್ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಾವು ಇದೆಲ್ಲ ಮಾಡ್ಕೊಂಡಿದ್ದೀವಿ. ನೀನು ಅಂದ್ಯಲ್ಲ, ನಾನು ಆರ್ಟ್ ಮಾಡ್ತೀನಿ ಅಂತ ಅಂದಿಲ್ಲ, ಅದೆಲ್ಲ ಇದೆಲ್ಲ ನಾವು ಏನೇನು ಬೇಕಲ್ಲ ಮಾಡ್ಕೊಂಡಿದ್ದೀವಿ ನಮಗೆ. ಬಾ, ಇಲ್ಲೊಂದು ಕುಂತದ ನೋಡು, ಇಲ್ಲಿ ಕಾಣಿಸ್ತಾ ಇದೆ? ಅಲ್ಲಿ ಕಾಣಿಸ್ತಾ? ಅಲ್ಲಿ ಅಲ್ಲೊಂದಿದೆ. ಆಮೇಲೆ ಇಲ್ಲಿ ಈ ಕಡೆ ಅಲ್ಲಿಯೂ ಇದೆ, ಅಲ್ಲೊಂದಿದೆ. ಇಲ್ಲಿ ನೋಡು, ಈ ಥರ ಬಾ ನೋಡು, ಇಲ್ಲಿದೆಲ್ಲ ಹೋಗಲ್ಲಿ, ಅಲ್ಲಿ ಹೋಗು. ಕೈ ಹಚ್ಚು ಅದಕ್ಕೆ, ಕೈ ಹಚ್ಚು. ಹೆಂಗಿದೆ? ಸರಿಯಾಗಿ ಹಚ್ಚು ಕಿವಿಗೆಲ್ಲ. ನೋಡು, ಕಣ್ಣು ನೋಡು. ಭಯ ಆಗ್ತಾ ಇದೆನಾ? ಭಯ ಆಗ್ತಾ ಇದೆನಾ? ಏನಿಲ್ಲ, ಚೆನ್ನಾಗಿ ಅನಿಸ್ತಾ ಇದೆ. ಮತ್ತು ಇದೇನಂತಾರೆ ಇದು ಗೊತ್ತಾ? ಏನು ಅದೇ, ಏನು ಡಿಸೈನು ಗೊತ್ತಿಲ್ಲ. ವರಾಲಿ ಡಿಸೈನ್ ಅಂತ ಹೇಳಿ, ಇದು ವರ್ಲಿ ಅಂತ ಹೇಳಿ ಡಿಸೈನ್ ಬರ್ತದ ಅದು. ಬಾ, ಈಗ ನೀನು ಬಂದೆ, ಅಕ್ಕ ಬಂದ್ಲು. ಅಮ್ಮ ಯಾವಾಗ ಬರೋರು ನಮ್ಮ ಮನೆಗೆ? ಯಾವಾಗ ಬರ್ತಾರೆ? ಹೌದು, ಅದಕ್ಕೆ ನಿಂಗೆ ಭೇಟಿಯಾಗಾಗ ಮಾತಾಡ್ಸಕ್ಕೆ ಬಂದಿದ್ದಾವು. ಹಾಂ, ಮತ್ತೆ ಹಾಂ, ಓಕೆ ಜಾನೆ. ಹ್ಞೂ, ಈ ರೀತಿ ಅದಕ್ಕೆ ಹಾಕ್ಬಿಟ್ರೆ ಆಮೇಲೆ ಬಂದು ಅವ ಆರಾಮಾಗಿ ಊಟ ಮಾಡ್ಕೊಂತಾವ. ಬಾಯ್, ಕೂತ್ಕೊ ಬಾ. ಅಪ್ಪಾಜಿ ಇದೇ ಕೆಲಸ ಮಾಡ್ತಾ ಇದ್ದಾರೆ ನೋಡು. ನಿಮ್ಮ ಮನೇಲಿ ಮಾಡಿದ್ರ ಇದೆಲ್ಲ ಕುತ್ಕೊಂಡು ಕಟಿಂಗ್ ಮಾಡಿದ್ರ? ಅದೇ ಇವಾಗ ಮಾಡಿದ್ರು, ಅದೇ ಎಲ್ಲ ಅವರೇ ಅವರೇ ಕೆಲಸ ಇದೆ. ಅದು ಪೆಂಡಿಂಗ್ ಇದೆ, ಇನ್ನೊಂದು ಸ್ವಲ್ಪ ಅದು ಮಾಡೋದಿದೆ ಈಗ, ಅದು ಮುಗ್ಸೋರು ಇದ್ದಾರೆ ಈಗ. ಬಾ. ಫಿಕ್ಸ್ ಮಾಡಿದ್ರಾ?
ನೋಡ್ಬಿಡಿ ಹೊರಗಿಂದ ಒಂದ್ಸಲ.
ಅದೇ ಅದೇ, ಬಾ. ಎಲ್ಲ ನೋಡ್ಕೊಂಬಂದ್ಲು ಅವಳು. ಅವಳು ಆರ್ಟಿಸ್ಟೇ ಆಗೋಳಿದ್ದಾಳಂತೆ ಹೇಳಿದ್ಲು. ಅದೇ ನಮ್ಮನೆಗೆ ಏನು ಮಾಡ್ಕೊಡ್ತೀಮ್ಮ ಅಂದ್ರೆ ಎಲ್ಲಾನು ಮಾಡ್ತೀನಂತೆ. ಆಯ್ತಲ್ಲ, ಚೆನ್ನಾಗಿ ಕಾಣಿಸ್ತೀವಿ. ನಮ್ಮ ಬಾಗ್ಲಗಳೆಲ್ಲ ಒರೆಸ್ಕೊಡ್ತಾ ಇದ್ದಾರೆ. ಬಾ, ಏನೋ ತಿನ್ ಬಾ.
ಫೋಟೋ ತೆಗಿಯೋ ನೀನು ನೋಡಿ ಅದ ರೀ. ಮಳೆ ಬರ್ತಾ ಇದೀವಿ. ಕೆಲಸ ಮಾಡಿದ್ರು ನಮ್ಮ ಕೆಲಸಗಳು ಮುಗಿಲಿಲ್ಲ. ಈ ಪುಟಾಣಿ, ಅಯ್ಯೋ, ಮೊದಲೇ ಇಷ್ಟಿಷ್ಟು ಕೈ ಅದಾವ, ಆ ಕೈ ತೆಗೆದುಕೊಂಡ ಕೆಲಸ ಮಾಡೋದು ನೋಡಿ ಇಲ್ಲಿ ಕೆಲಸ. ಹಾ ಮಾ, ಏನ್ ಮಾ ನೀನು ಅಪ್ಪಾಜಿ ಹೆಲ್ಪ್ ಮಾಡಕ್ಕ ಮಾಡತ್ತೀಯ? ಅದಕ್ಕೆ ಈ ಟೈಮಲ್ಲಿ ಒಂದು ಹಾಡ ನೆನ್ಪು ಬಂತು. ಏನ್ರಿ? ಹಾ, ನೀವ್ ಹೇಳಿ, ಯಾವ ಹಾಡ? ಹಾ, ನಿನ್ನಂತ
ಮಗಳು ಇಲ್ಲ.
ಹಾ, ನಿನ್ನಂತ
ಅಪ್ಪ. ಸಂತೋಷ್ ಕುಮಾರ್ ಇಲ್ಲ.
ಮುದ್ದೆ ಮಾಡಿ ಇಡ್ತಾ ಇದ್ದಾರೆ ನೋಡಿ. ಅದೆಲ್ಲ ಅಲ್ಲೇ ಅಲ್ಲೇ ಫೋಲ್ಡ್ ಮಾಡಿ ಮಾಡಿ ಮಾ ಅಲ್ಲಿದೆ ಆಗಲ್ಲ. ಹಾಂ, ತೆಗಿತೀನಿ. ಹಾಲು ಕಾಸ್ಲಿಕ್ಕೆ ಇಟ್ಟಿದ್ದೀನಿ ಮತ್ತು ಇಲ್ಲೊಂದು ಹಾಲು ಕಾಸ್ಲಿಕ್ಕೆ ಇಟ್ಟಿದ್ದೀನಿ. ಅವ್ರಿಗೆ ಚಾಯ್ ಮಾಡಿಕೊಟ್ಟ ನಾ ಈಗ ಮಾರ್ಕೆಟಿಗೆ ಹೋಗೋದದ, ನಂಗೆ ಸ್ವಲ್ಪ ಕೆಲಸ ಅದ. ಅಲ್ಲಿ ಸ್ವಲ್ಪ ಎಲ್ಲ ಪೂಜಾ ಸಾಮಾನು ತೊಗೊಳಕಿದ್ದೀನಿ. ಅದಕ್ಕೆ ಚಿನ್ನು ಕರ್ಕೊಂಡು ಪಟ್ನ ಪೂಜಾ ಸಾಮಾನು ತಗೋ. ಇಲ್ಲಿ ಕರ್ಕೊಂಡು ಇಲ್ಲೇ ಕ್ಯಾಲೆಂಡರ್ ಹಾಕೊಂಡಿದ್ದೀನಿ ನೋಡಿ. ನಾನು ಹೇಳಿದೆ ಅವರಿಗೆ, ನನಗೆ ಒಂದು ಕ್ಯಾಲೆಂಡರ್ ಬೇಕಾಗದು ಇಲ್ಲಿ, ಯಾಕಂದರೆ ಅಡುಗೆ ಮನೆಗೆ ಅಂದರೆ ಒಂದು ಕ್ಯಾಲೆಂಡರ್ ಬೇಕಾ. ಮಾತಾಡ್ತೀಯ ಏನಾದರೂ? ಹ್ಞೂ, ನೀವು ಎಲ್ಲಿಟ್ಟಿದ್ದೀರ ಗೊತ್ತಿಲ್ಲಪ್ಪ ನಾನು. ತನಿಷ್ಕ, ಇದು ಅಕ್ಕಗೆ ಒಂದು, ನಿಂಗೊಂದು ಕೊಡು ಅಕ್ಕಗೆ. ಆಮೇಲೆ ಮನೆಗೆ ಹೋದ್ಮೇಲೆ ನೀನು ಒಂದು ತಿನ್ನು ಆಮೇಲೆ ಅವ್ರ ಜೊತೆ. ಹಾಂ, ಇರಿ ಇರಿ, ತನಿಷ್ಕಾಗ ಏನೋ ಕೆಲಸ ಕೊಡ್ತಾ ಇದ್ದಾರೆ. ಬಾಯ್ ಮಾ. ಆಯ್ತು, ಈಗ 5:30. ತಪ್ಪು ಇಲ್ಲ, ಮನ್ಯಾಗ ಅದಾನ, ಅವ ಎಲ್ಲ ಮಾಡ್ಕೋತಾ ಇದ್ದಾನ. ನಾವು ಈಗ ಸ್ವಲ್ಪ ದೇವ್ರದ್ದು ಪೂಜಾ ಸಾಮಾನು ಏನೇನು ಅದಾವಲ್ಲ ಅವೆಲ್ಲ ತೊಗೊಂಬರೋಣ ಅಂತ ಹೇಳಿ ಗಡ್ಬಿಡಿ ಗಡ್ಬಿಡಿ ಒಳಗೆ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಅಲ್ಲೆಲ್ಲ ಪೂಜಾ ಸಾಮಾನು ಏನೇನು ತೊಗೋತೀನಿ ನಿಮ್ಗೆ ತೋರಿಸ್ತೀನಿ ಆಮೇಲೆ. धन्यवाद मामा तुम्हाला आणि छान काम केला. आणि काय पण तसं काम असलं तर बोलवता या. हां, करामचीला आणि येते. ಓಕೆ, ಚಲೋ ಐತೆ. ಆಮೇಲೆ ಬೇಕಾದ್ರೆ ಒಂದು ಕಪ್ ಕುಡಿ. ಅಲ್ಲೇ ಇದೈತ್ಲ, ಹೊಸ ಸ್ಟ್ಯಾಂಡ್ ಮಾಡ್ಯವಲ್ಲ, ಅದು ಸಣ್ಣ ಸ್ಟೀಲ್ ಪಾತ್ರೆ ಒಳಗೆ ಐತೆ ನೋಡಿ.
ಬಾಯಪ್ಪ.
ಸ್ವಲ್ಪ ಇಲ್ಲಿ ನೋಡಿ, ಗಾಡಿ ಪಾರ್ಕ್ ಮಾಡಿ ಮತ್ತೆ ಆ ಕಡೆ ಗೌರಿಗಾಚಿ ಫೋನ್ ಬಂದರು.
ಹಾ, ಹೇಳಿ ಸಂತೋಷ್ ಕುಮಾರ್. ಹಾ.
ತೊಳಿಬೇಕಾಗಿತ್ತು, ಇದಕ್ಕೂ ವಾಶ್ ಕೊಡಬೇಕಾಗಿತ್ತು. ಈಗ ನೋಡೋಣ ಏನೇನು ಆಗ್ತದೆ. ನಡಿ. ಗಣೇಶಂದು ಎಲ್ಲ ಅಲ್ಲ ರೀ, ಗಣೇಶಂದು ಎಲ್ಲ ತಯಾರು ಮಾಡ್ಕೋ ಸಲುವಾಗಿ ಸ್ವಲ್ಪ ಎಲ್ಲ ಬರ್ರಿ ನೋಡು. ನೋಡಿ ತರಕಾರಿ. ಪಾಪ ಇದೆಲ್ಲ ನಮ್ಮ ಮನೆಯವ್ರು ತೋರಿಸ್ಬೇಡಿ, ಹಾಂ, ನಂಗೆ ಭಾಳ ಬೈತಾರೆ, ಅವ್ರಿಗೆ ಏನೂ ಇಷ್ಟ ಆಗಲ್ಲ ಅದು. ಇಲ್ಲೆಲ್ಲ ಐಟಮ್ಸ್ ನಾವೆಲ್ಲ ತಿರುಗಾಡುವಂಥ ಜಾಗ ನೋಡಿ ಇದು. ನಾ ಭಾಳ ಇಲ್ಲೆಲ್ಲ ಬಂದಿದ್ದೆ. ನನಗಂತೂ ಭಾಳ ಟಯರ್ಡ್ ಆಗೈತಿ ಇವತ್ತು. ಅನಿವಾರ್ಯ ಐತಂತ ಬಂದೇನ, ಇಲ್ಲ ಬರ್ತಿರ್ಲಿಲ್ಲ. ಫುಲ್ ಸುಸ್ತಾಗೈತೆ ನಂಗೆ. ಕಲ್ಯಾಣ ಯಾವಾಗಾದ್ರೂ ಒಂದಿನ ಬರ್ತದ ಕಲ್ಯಾಣಕ್ಕೆ ಬರೋದು, ಇನ್ನೂ ಅಂತೂ ಬಂದಿಲ್ಲ. ತೊಗೊತಾ ಇದ್ದೀವಿ ಇಲ್ಲಿ. ಇದು ಕನಕಾಂಬ್ರ ತೊಗೊಂಡಿದ್ದೀವಿ, ಮತ್ತು ಇಲ್ಲಿ ತೊಗೊತಾ ಇದ್ದೀವಿ. ನಾಳೆ ನಮ್ಗೆ ಸ್ವಲ್ಪ ಎಲ್ಲ ಸಸ್ಪೆನ್ಸ್ ಅದ, ನಿಮಗೆ ಹೇಳ್ತೀನಿ. ಹೂ ಸ್ವಲ್ಪ ಸ್ವಲ್ಪ ರೇಟ್ ತಗೋ ನೀನು ಗುಲಾಬಿ. ಅಲ್ಲಿನೂ ಅಲ್ಲೇ ಅದಾವ ನೋಡ್ರಿ ಅಲ್ಲಿ.
ಲಾಸ್ಟ್ ಸಿಗುತ್ತೆ, ಸಿಗ್ತಾವೆ ಯಾವಾಗಲೂ.
ಎಲ್ಲಿ?
ಇದು ಸಿಗುತ್ತೆ ಊಟ. ಅಲ್ಲಿ ಎಲ್ಲ ಕಡೆ ಹೋಗಿದ್ದು ಅನ್ಸುತ್ತೆ. ಹೌದು ಸರ್, ನಾಳೆ ಮಾರ್ಕೆಟ್ ಹೋಗುತ್ತೆ.
सपरेट ते फुल ते कसं पाव किलो आहे का ते फुलं?
पाव किलो 9 रुपये.
50 रुपयाचं द्या. ಸಾಕಲ್ಲ ಒಂದು 5 ರೂಪಾಯಿ. ಬೇರೆನಾಗೈತಲ್ಲ ಪೂರ್ತಿ ಶಾಪ ಬೇರೆ ಆಗೈತಲ್ಲ ಅವ್ರದ್ದು. ಇಲ್ಲಿ ನೋಡ್ರಿ ಇಲ್ಲಿ.
ಸರ್.
नाही ये म्हणून बोलायला तुम्ही एवढं वर्ष झालं. नमस्ते, कसं आहे तुम्ही? बरं आहे? ಚಿನ್ನು ಕಾರ್ ತೊಗೊಂಡು ಬಂದ್ರು. ಟೈಮ್ 10:30 ಐತಿ. ಈಗ ರಾತ್ರಿ ನಾವು ಬಂದ್ವಿ. ಓಕೆ, ನಡಿ, ಆಮೇಲೆ ಊಟ ಮಾಡಿ. ಈ ವಿಡಿಯೋ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದೆ. ಆಮೇಲೆ ಏನೇನು ತಂದಿದ್ದೀವಲ್ಲ, ಆಮೇಲೆ ಒಂದ್ಸರಿ ನಿಮ್ಗೆ ಎಲ್ಲ ತೋರಿಸ್ತೀನಿ.